ಪಾಠ 12, ಮೂರು ಮಂದಿ ರಾಜಕುಮಾರರು. ಹಿಂದೆ ಮಹಿಳಾರೋಪ್ಯ ಎಂಬ ರಾಜ್ಯವಿತ್ತು. ಅದನ್ನು ಅಮರಶಕ್ತಿ ಎಂಬ ರಾಜ ಆಳುತ್ತಿದ್ದ. ರಾಜ ಅಮರಶಕ್ತಿಗೆ ಮೂರು ಜನ ರಾಜಕುಮಾರರಿದ್ದರು. ಆದರೆ ರಾಜನು ಅವರನ್ನು ಮೊದಲಿನಿಂದಲೂ ಒಳ್ಳೆಯ ಮಾರ್ಗದರ್ಶನದಲ್ಲಿ ಬೆಳೆಸಲಿಲ್ಲ. ಅವರನ್ನು ಮೊದಲಿನಿಂದಲೂ ಬಹಳ ಮುದ್ದಿನಿಂದ ಸಾಕುತ್ತಿದ್ದ. ಅತಿ ಸಲಿಗೆ ಸ್ವಾತಂತ್ರ್ಯಗಳನ್ನು ಕೊಟ್ಟು ಬೆಳೆಸುತ್ತಿದ್ದ. ಈ ಕಾರಣದಿಂದಾಗಿ ಆ ಮೂರೂ ಮಂದಿ ಮಕ್ಕಳು ಮಹಾ ಮೂರ್ಖರಾಗಿದ್ದರು. ರಾಜನಿಗೆ ಈಗ ಅವರದೇ ದೊಡ್ಡ ಚಿಂತೆಯಾಗಿತ್ತು. ತಾನು ಅವರಿಗೆ ಪ್ರಾರಂಭದಿಂದಲೂ ಒಳ್ಳೆಯ ವಿದ್ಯಾ ಬುದ್ಧಿಗಳನ್ನು ಕೊಡಿಸಲಿಲ್ಲ, ಉತ್ತಮ ರೀತಿ ನೀತಿಗಳನ್ನು ಕಲಿಸಲಿಲ್ಲ. ಇದೇ ತಾನು ಮಾಡಿದ ದೊಡ್ಡ ತಪ್ಪು ಎಂದೆಲ್ಲ ಅವನು ಯೋಚಿಸುತ್ತಿದ್ದ. ಯೋಚಿಸಿ ಯೋಚಿಸಿ ಬಹಳವಾಗಿ ನೊಂದುಕೊಳ್ಳುತ್ತಿದ್ದ. ಕಡೆಗೆ ಆ ರಾಜನು ತನ್ನ ಮಕ್ಕಳು ತನ್ನ ಉತ್ತರಾಧಿಕಾರಿಗಳಾಗಲಿದ್ದಾರೆ, ಮುಂದೆ ತನ್ನ ರಾಜ್ಯವನ್ನು ಅವರೇ ಆಳಬೇಕಾಗಿದೆ, ಆದುದರಿಂದ ಅವರಿಗೆ ತಾನು ಇನ್ನಾದರೂ ಉತ್ತಮ ಶಿಕ್ಷಣವನ್ನು ಕೊಡಿಸಿ ಬುದ್ಧಿವಂತರನ್ನಾಗಿ ಮಾಡಬೇಕು ಎಂದು ನಿರ್ಧರಿಸಿದ. ಅವನು ಮರುದಿನದಿಂದಲೇ ರಾಜಕುಮಾರರಿಗೆ ವಿದ್ಯಾ ಬುದ್ಧಿಗಳನ್ನು ಕಲಿಸಲು ಒಬ್ಬ ಪಂಡಿತರನ್ನು ನೇಮಕ ಮಾಡಿದ. ಆದರೆ ಆ ಪಂಡಿತನು ಆ ಬಾಲಕರ ಅಶಿಸ್ತಿನ ವರ್ತನೆ ಹಾಗೂ ಮಂಗಚೇಷ್ಟೆಗಳನ್ನು ಕಂಡು ಎರಡೇ ದಿನದಲ್ಲಿ ರೋಸಿಹೋದ. ಮೂರನೇ ದಿನದಂದು ಅವನು ಅರಮನೆಗೆ ಬರುವುದನ್ನೇ ನಿಲ್ಲಿಸಿಬಿಟ್ಟ. ಆ ಬಳಿಕ ಅಮರಶಕ್ತಿ ರಾಜನು ಒಬ್ಬರ ನಂತರ ಒಬ್ಬರಂತೆ ಅನೇಕ ಮಂದಿ ಪಂಡಿತರಿಂದ ತನ್ನ ಮಕ್ಕಳಿಗೆ ಪಾಠ ಹೇಳಿಸಲು ನೋಡಿದ. ಆದರೆ ಆ ಡೊಂಕು ಬುದ್ಧಿಯ ರಾಜಕುಮಾರರನ್ನು ಸರಿಪಡಿಸಲು ಯಾರಿಗೂ ಸಾಧ್ಯವಾಗಲಿಲ್ಲ. ಇದರಿಂದ ನಿರಾಶನಾದ ರಾಜನು ತಲೆಯ ಮೇಲೆ ಕೈ ಹೊತ್ತು ಕುಳಿತುಬಿಟ್ಟ.
ಒಂದು ದಿನ ಇದ್ದಕ್ಕಿದ್ದಂತೆ ರಾಜನ ಮಂತ್ರಿಯು ವಿಷ್ಣು ಶರ್ಮ ಎಂಬ ಪಂಡಿತನನ್ನು ಕರೆತಂದು ರಾಜನ ಮುಂದೆ ನಿಲ್ಲಿಸಿದ. ಬಳಿಕ ಅವನು, ಮಹಾರಾಜ, ಇವರ ಹೆಸರು ವಿಷ್ಣು ಶರ್ಮ ಎಂದು. ಇವರು ಮಹಾಪಂಡಿತರು, ಸಕಲ ಶಾಸ್ತ್ರಗಳನ್ನೂ ಬಲ್ಲವರು. ಇವರ ಗುರುಕುಲದಲ್ಲಿ ನೂರಾರು ಮಕ್ಕಳು ಕಲಿಯುತ್ತಿದ್ದಾರೆ. ಆದುದರಿಂದ ನಮ್ಮ ರಾಜಕುಮಾರರಿಗೆ ಇವರಿಂದ ಪಾಠ ಹೇಳಿಸಿ ನೋಡಬಹುದಲ್ಲವೇ ಎಂದ. ಆಗ ರಾಜನು ವಿಷ್ಣು ಶರ್ಮನನ್ನು ಅಡಿಯಿಂದ ಮುಡಿವರೆಗೆ ನೋಡಿ, ಈ ಪಂಡಿತನಿಂದ ಈ ಕೆಲಸ ಸಾಧ್ಯವೇ ಎಂದು ಯೋಚಿಸಿದ. ಆಗ ವಿಷ್ಣು ಶರ್ಮನು ರಾಜಕುಮಾರರನ್ನು ಅಲ್ಲಿಗೆ ಕರೆಸಿದ. ಅವರನ್ನು ಸ್ವಲ್ಪ ಹೊತ್ತು ದಿಟ್ಟಿಸಿ ನೋಡಿದ. ಬಳಿಕ ಅವನು ರಾಜನಿಗೆ, ಮಹಾರಾಜ, ಈ ಬಾಲಕರನ್ನು ನಮ್ಮ ಗುರುಕುಲಕ್ಕೆ ಕಳಿಸಿಕೊಡಿ. ಇವರನ್ನು ನಾನು 6 ತಿಂಗಳಲ್ಲಿ ವಿದ್ಯಾವಂತರನ್ನಾಗಿ ಬುದ್ಧಿವಂತರನ್ನಾಗಿ ಮಾಡುತ್ತೇನೆ ಎಂದು ಭರವಸೆ ನೀಡಿದ. ಅವನ ಮಾತುಗಳನ್ನು ಕೇಳಿ ರಾಜನಿಗೆ ಕತ್ತಲಲ್ಲಿ ಬೆಳಕು ಕಂಡಷ್ಟು ಸಂತೋಷವಾಯಿತು. ತಕ್ಷಣವೇ ಅವನು ತನ್ನ ಮಕ್ಕಳನ್ನು ವಿಷ್ಣು ಶರ್ಮನ ವಶಕ್ಕೆ ಒಪ್ಪಿಸಿದ. ವಿಷ್ಣು ಶರ್ಮನು ಆ ಬಾಲಕರನ್ನು ತನ್ನ ಗುರುಕುಲಕ್ಕೆ ಕರೆತಂದ. ಅವರಿಗೆ ಸ್ವಲ್ಪ ದಿನ ಸ್ವತಂತ್ರವಾಗಿರಲು ಅವಕಾಶ ನೀಡಿದ. ಅವರ ನಡೆ ನುಡಿ, ರೀತಿ ನೀತಿ, ಆಸೆ ಅಭಿರುಚಿ ಇತ್ಯಾದಿಗಳನ್ನು ಸೂಕ್ಷ್ಮವಾಗಿ ಪರಿಶೀಲಿಸಿದ. ಆ ತರುವಾಯ ಅವನು ರಾಜಕುಮಾರರಿಗೆ ನೀತಿಯ ಕಥೆಗಳ ಮೂಲಕ ಶಿಕ್ಷಣ ನೀಡಲು ಪ್ರಾರಂಭಿಸಿದ. ಅವನು ಶ್ರದ್ಧೆ ನಿಷ್ಠೆಗಳಿಂದ, ಪ್ರೀತಿ ವಾತ್ಸಲ್ಯಗಳಿಂದ ಅವರಿಗೆ ವಿದ್ಯಾಬುದ್ಧಿಗಳನ್ನು ಕಲಿಸಿದ. ಇದರ ಫಲವಾಗಿ ಆ ಮೂರೂ ಮಂದಿ ರಾಜಕುಮಾರರು ಕೇವಲ 6 ತಿಂಗಳಲ್ಲಿ ಸುಶಿಕ್ಷಿತ ವ್ಯಕ್ತಿಗಳಾಗಿ ಬಿಟ್ಟರು. ಪಂಡಿತ ವಿಷ್ಣು ಶರ್ಮನು ಬಾಲ ಮನೋವಿಜ್ಞಾನವನ್ನು ಚೆನ್ನಾಗಿ ತಿಳಿದಿದ್ದ. ಮಕ್ಕಳಿಗೆ ಕತೆಗಳ ಮೂಲಕ ಶಿಕ್ಷಣ ನೀಡುವುದು ಸುಲಭ ಎಂಬುದನ್ನು ಚೆನ್ನಾಗಿ ಅರಿತಿದ್ದ. ಆದುದರಿಂದ ಅವನು ಪ್ರಾಣಿ ಪಕ್ಷಿಗಳನ್ನೇ ಪಾತ್ರಧಾರಿಗಳನ್ನಾಗಿ ಮಾಡಿಕೊಂಡು ತಾನೇ ಕತೆಗಳನ್ನು ಬರೆಯುತ್ತಿದ್ದ. ಅವನು ಅಂತಹ ಬೇಕಾದಷ್ಟು ನೀತಿಯ ಕತೆಗಳನ್ನು ಮಕ್ಕಳಿಗಾಗಿ ಬರೆದಿದ್ದಾನೆ. ಅವನ ಕತೆಗಳು ಮಿತ್ರಭೇದ, ಮಿತ್ರ ಸಂಪ್ರಾಪ್ತಿ, ಕಾಕೋಲೂಕಿಯ, ಲಬ್ಧ ಪ್ರಣಾಶ ಹಾಗೂ ಅಪರೀಕ್ಷಿತಕಾರಕ ಎಂಬ 5 ತಂತ್ರಗಳಿಂದ ಕೂಡಿರುತ್ತದೆ. ಆದುದರಿಂದಲೇ ಅವನ ಕತೆಗಳು ಪಂಚತಂತ್ರದ ಕತೆಗಳು ಎಂಬ ಹೆಸರಿನಿಂದ ಲೋಕಪ್ರಸಿದ್ಧಿ ಗಳಿಸಿವೆ. ಮಕ್ಕಳನ್ನು ಬಾಲ್ಯದಿಂದಲೇ ಉತ್ತಮ ಮಾರ್ಗದರ್ಶನದಲ್ಲಿ ಬೆಳೆಸಿದರೆ ಅವರು ಜಾಣರೇ ಆಗಿರುತ್ತಾರೆ ಎಂಬ ಸತ್ಯವನ್ನು ನಾವು ಈ ಕಥೆಯಿಂದ ತಿಳಿಯಬಹುದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದೆ ಪ್ಲೀಸ್ ಒಂದು ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಸರ್ಕಲ್ಗೆ ಶೇರ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. Thank you.